ಪ್ರಥಮ_ಪಿಯುಸಿ_ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅವರ ಬೋಳೇಶಂಕರ ನಾಟಕದ ಅಧ್ಯಾಯ 10 ಚಿನ್ನವ ಹೊಗಳಯ್ಯ ಭಾಗವನ್ನು ಈ ತರಗತಿಯಲ್ಲಿ ನಾವು ಓದೋಣ. ಅಧ್ಯಾಯ 10 ಚಿನ್ನವ ಹೊಗಳಯ್ಯ. ಕೆಲಸದಲ್ಲಿ ತೊಡಗಿರುವ ಬೋಳೇಶಂಕರನಲ್ಲಿಗೆ ಸಾಹುಕಾರ ಓಡಿ ಬರುತ್ತಾನೆ. ಸಾಹುಕಾರ: ಬೋಳೇಶಂಕರ, ಬೋಳೇಶಂಕರ, ಎಂಥ ಕೆಲಸ ಮಾಡಿದೆ? ಬೇಜವಾಬ್ದಾರಿ ಹುಡುಗಿಯರಿಗೆ, ಆಡೋ ಮಕ್ಕಳಿಗೆ ಚಿನ್ನದ ನಾಣ್ಯ ಕೊಟ್ಟೆ ಅಂತಲ್ಲ, ನನಗೆ ಕೊಡಬಾರ್ದಿತ್ತೆ? ನನಗೆ ತುಸು ಹಣ ಸಿಕ್ಕಿದ್ದರೆ ವ್ಯಾಪಾರ ಮಾಡಿ ಅದು ಪ್ರಪಂಚದ ಮೂಲೆ ಮೂಲೆಯಲ್ಲಿ ಚಿನ್ನದ ಮೊಟ್ಟೆ ಇಡೋ ಹಾಗೆ ಮಾಡ್ತಿದ್ದೆ. ಬೋಳೇಶಂಕರ: ಅದಕ್ಕೇನಂತೆ, ಹಾಗೆ ಆಗಲೇಳು. ನಿನಗೀಗಲೂ ನಾನು ಚಿನ್ನದ ನಾಣ್ಯ ಕೊಡಬಲ್ಲೆ, ಆದರೆ ಧಾನ್ಯದಿಂದ ನಾಣ್ಯ ಮಾಡಬೇಕಾಗುತ್ತೆ, ಪರವಾಗಿಲ್ವೇ? ಡಬ್ಬು: ಯಾಕಿರುತ್ತೆ, ಬಿಲ್ಕುಲ್ ಪರವಾಗಿಲ್ಲ ಮಾರಾಯ. ಬೋಳೇಶಂಕರ: ನನ್ನ ಹತ್ತಿರ ಧಾನ್ಯ ಹೆಚ್ಚಿಗಿಲ್ಲವಲ್ಲ, ಎಷ್ಟು ಬೇಕೀಗ? ಡಬ್ಬು: ಒಂದೆರಡು ಚೀಲವಾದರೂ ಬೇಕು. ಬೋಳೇಶಂಕರ: ಹಾಗೆ ಆಗಲೇಳು. ಧಾನ್ಯದ ಚೀಲದ ಹತ್ತಿರ ನಿಂತು ಅಂಡೋಲ್ ಬಂಡೋಲ್ ಚಿಗುರಿ ಚಿಕಲಕ ಬಕಲಕ ಸಾಲಾ ಕುದುರಿ ಹನುಮಂತರಾಯ, ಧಾನ್ಯವೆಲ್ಲ ನಾಣ್ಯವಾಗ್ಲಿ, ನಾಣ್ಯವೆಲ್ಲ ಚಿನ್ನವಾಗ್ಲಿ, ಬಚ್ಚಾಂಬೋಲ್ ಬೋಲಾತಿ ಬೋಲ್ ಹಾಮ್ ಲಂಗೋಟಿ ಕೋಲ್. ಡಬ್ಬು: ಹಬ್ಬಾ, ಇದೆಲ್ಲ ಹಸಲಿ ಚಿನ್ನ ಏನಪ್ಪ? ಬೋಳೇಶಂಕರ: ನೀನೇ ನೋಡಿಕೊಳ್ಳೋಣ. ಡಬ್ಬು: ಕಣ್ಣುಗಳನ್ನೇ ನಂಬಲಿಕ್ಕಾಗುತ್ತಿಲ್ಲ. ಅಬ್ಬಬ್ಬಾ, ಹಸಲಿ ಚಿನ್ನದ ನಾಣ್ಯಗಳು. ಬೋಳೇಶಂಕರ: ಈ ಚಿನ್ನದಿಂದ ತಿರುಗ ಧಾನ್ಯ ಮಾಡಬೇಕಾದ್ರೆ? ಡಬ್ಬು: ಬೇಡ ಬೇಡ, ಚಿನ್ನ ಸಾಕನ್ನೋದುಂಟೆ? ಬೋಳೇಶಂಕರ: ಹೌದು, ಚಿನ್ನ ತಿಂದು ಬದುಕಲಾಗುತ್ತಾ? ಡಬ್ಬು: ಇಲ್ಲ, ಹಾಗಂತ ಮಣ್ಣು ತಿಂದು ಬದುಕಲಾಗೋದಿಲ್ಲ ತಮ್ಮ. ಚಿನ್ನ ಅಂದ್ರೆ ಏನಂದ್ಕೊಂಡೆ? ಚಿನ್ನವ ಹೊಗಳಯ್ಯ, ನಾಣ್ಯವ ಹೊಗಳಯ್ಯ, ಜಗದಲ್ಲಿ ಚಿನ್ನವೇ ಮಿಗಿಲೆಂದು ಹೊಗಳು. ಹೊಗಳುವುದಕ್ಕೆ ನಾಲಿಗೆ ಹೇಳದಿದ್ದರೆ ಬಾಯಿ ಮುಚ್ಚಿಕೊಂಡಿರುವುದೇ ಮಿಗಿಲೆಂದು ಹೇಳು. ಎರಡೆರಡು ಸೇರಿದರೆ ಎಷ್ಟಾಯ್ತಪ್ಪ? ಬೋಳೇಶಂಕರ: 4. ಡಬ್ಬು: ತಪ್ಪು. ಎರಡೆರಡು ಸೇರಿದರೆ ಏಳೆಂಟು ಆಗುವ ಅದ್ಭುತಕ್ಕೆ ತಲೆಬಾಗಿ ಬಾಯಿ ತುಂಬ ಹೊಗಳು. ಹೊಗಳುವುದಕ್ಕೆ ನಾಲಿಗೆ ಹೇಳದಿದ್ದರೆ ಬಾಯಿ ಮುಚ್ಚಿಕೊಂಡಿರುವುದೇ ಮಿಗಿಲೆಂದು ಹೇಳು.
ಕೈಯಿಂದ ಕೆಲಸ ಮಾಡ್ತೀಯಾ, ತಲೆಯಿಂದ ಕೆಲಸ ಮಾಡ್ತೀಯಾ ನೀನು? ಬೋಳೇಶಂಕರ: ಕೈಯಿಂದ. ಕೂತಲ್ಲೇ ತಲೆಯಿಂದ ಕಾಯಕ ಮಾಡುತ್ತಾ ಲೋಕವನಾಳುವನ ಮಹಿಮೆಯ ಹೊಗಳು. ಹೊಗಳುವುದಕ್ಕೆ ನಾಲಿಗೆ ಹೇಳದಿದ್ದರೆ ಬಾಯಿ ಮುಚ್ಚಿಕೊಂಡಿರುವುದೇ ಮಿಗಿಲೆಂದು ಹೇಳು. ಚಿನ್ನದ ನಾಣ್ಯದ ಮ್ಯಾಲಿನ ಗೊಂಬೆಯ ನುಡಿಗಳನ್ನೆಂದಾರೆ ಕೇಳಿರುವೆಯಾ? ಬೋಳೇಶಂಕರ: ಇಲ್ಲ. ಡಬ್ಬು: ಮಾತಾಡೋ ರಾಜನ ಹಾಡುವ ರಾಣಿಯ ನುಡಿಗಳನ್ನೆಂದಾರೆ ಕೇಳಿರುವೆಯಾ? ಬೋಳೇಶಂಕರ: ಇಲ್ಲ. ಡಬ್ಬು: ಕೇಳದಿದ್ದರೆ ಬಾಯಿ ಮುಚ್ಚಿಕೊಂಡಿರುವುದೇ ಸಾವಿರ ಪಾಲಿಗೆ ಮಿಗಿಲೆಂದು ಹೇಳು. ಬೋಳೇಶಂಕರ: ಬಾಯ ಮುಚ್ಚಿರುವುದೇ ಸಾವಿರ ಪಾಲಿಗೆ ಮಿಗಿಲು. ಚಿನ್ನ ನೋಡಿ ನಿನಗಿಷ್ಟು ಸಂತೋಷವಾಗುತ್ತದೆ ಅಂತ ಗೊತ್ತೇ ಇರಲಿಲ್ಲ. ಇನ್ನಷ್ಟು ಬೇಕಾದರೆ ಸುಗ್ಗಿ ಆದಮೇಲೆ ಬಾ. ಈ ಸಲ ಪೈರು ಚೆನ್ನಾಗಿದೆ. ಸಾವುಕಾರ: ತುಸು ಹೊತ್ತು ಇಲ್ಲೇ ಇರು, ಗಾಡಿ ತಂದು ತಗೊಂಡು ಹೋಗ್ತೀನಿ. ಹುಷಾರು ತಮ್ಮ, ಯಾರಾದರೂ ಚೀಲಕ್ಕೆ ಕೈ ಹಾಕಿ ಯಾರು? ನೀನು ಅಷ್ಟೇ ಕೈ ಹಾಕಬೇಡ. ಸಾವುಕಾರ ಓಡಿ ಹೋಗುವನು. ಇನ್ನೊಂದು ಕಡೆಯಿಂದ ಕೋಡಂಗಿ ಮತ್ತು ಸರದಾರ ಸೋಮಣ್ಣ ಬರುವರು. ಸರದಾರ: ಏನೋ ತಮ್ಮ, ನೀನು ತಯಾರಿಸಿದ ಜವಾನರನ್ನು ನೋಡಿ ನಿಜವಾಗ್ಲೂ ಆಶ್ಚರ್ಯ ಸಂತೋಷ ಆಯ್ತಪ್ಪ. ಜವಾನರನ್ನು ಹುಟ್ಟಿಸೋ ವಿದ್ಯೆ ನಿನ್ನ ಹತ್ತಿರ ಇದೆ ಅಂತ ಗೊತ್ತಿದ್ದಿದ್ರೆ ನಾನೇ ರಾಜನಾಗಿರುತ್ತಿದ್ದೆ. ನೀನು ಹೇಳಲೇ ಇಲ್ಲ, ನಾನು ಕೇಳಲೇ ಇಲ್ಲ ಅಂತ ಇಟ್ಕೋ. ಇರಲಿ, ಆಗಲೇ ಇದ್ದರಲ್ಲ ಆ ಜವಾನರೆಲ್ಲ ಎಲ್ಲಿ? ಬೋಳೇಶಂಕರ: ಹಾಡಿದರು ಕುಣಿದರು ಹೊರಟೋದ್ರು. ಸರ್ದಾರ: ಎಲ್ಲಿಗೆ? ಬೋಳೇಶಂಕರ: ಮೂಲದಲ್ಲಿ ಏನಿದ್ದರೋ ಆ ಅವಸ್ಥೆಗೆ. ಸರ್ದಾರ: ಜವಾನರು ಹಾಗೆ ಇರಬೇಕೇಳು, ಸೇನಾಪತಿ ಹೇಳಿದ ಹಾಗೆ ಕೇಳಬೇಕು. ಅವರನ್ನು ಹೇಗೆ ಮಾಡಿದೆ? ಬೋಳೇಶಂಕರ: ಅದರಿಂದ ನಿನಗೇನಾಗಬೇಕಾಗಿದೆ? ಸರ್ದಾರ: ಒಳ್ಳೆ ಪ್ರಶ್ನೆ. ಜವಾನರಿದ್ದರೆ ಏನೂ ಆಗಬಹುದು, ಏನೂ ಮಾಡಬಹುದು, ಬೇಕಾದರೆ ರಾಜ್ಯ ಕಟ್ಟಬಹುದು, ರಾಜ್ಯ ಗೆಲ್ಲಬಹುದು. ಬೋಳೇಶಂಕರ: ಹೌದಾ? ಹಾಗಿದ್ರೆ ನನಗೆ ಮೊದಲೇ ಯಾಕೆ ಹೇಳಲಿಲ್ಲ? ನಿನಗೆಷ್ಟು ಬೇಕೋ ಅಷ್ಟು ಜವಾನರನ್ನು ಮಾಡಿಕೊಡ್ತೇನೆ. ಈ ಸಲ ಹುಲ್ಲು ಹುಲಸಾಗಿ ಬೆಳೆದಿದೆ. ಎಷ್ಟು ಜನ ಜವಾನರು ಬೇಕು? ಸರ್ದಾರ: ಸದ್ಯಕ್ಕೆ ಕೆಲವು ಸಾವಿರ ಜವಾನರು ಸಾಕು. ಬೋಳೇಶಂಕರ: ಕೊಟ್ಟೇನು. ಆದರೆ ನಾನು ನಿನಗೆ ಜವಾನರನ್ನು ಮಾಡಿಕೊಟ್ಟ ತಕ್ಷಣ ನೀನು ಅವರನ್ನು ಕರೆದುಕೊಂಡು ಈ ಹಳ್ಳಿಯಿಂದ ಹೊರಟು ಬಿಡಬೇಕು. ಅವರಿಗೇನಾದರೂ ಹೊಟ್ಟೆಗೆ ಹಾಕಬೇಕಾಗಿ ಬಂದರೆ ಕಷ್ಟ. ಒಂದೇ ದಿನದಲ್ಲಿ ಅವರು ಶಿವಪುರವನ್ನೆಲ್ಲ ತಿಂದು ಬಿಡ್ತಾರೆ. ಸರ್ದಾರ: ನಾನಾದರೂ ಇಲ್ಲಿದ್ದು ಮಾಡೋದೇನಿದೆ? ಆ ಕ್ಷಣವೇ ಹೊರಟು ಬಿಡ್ತೇನೆ.
ಬೋಳೇಶಂಕರ, ಹಾಗಿದ್ರೆ ಇಕೋ. ಹುಲ್ಲು ತಗೊಂಡು ನಿಲ್ಲಿಸಿ, ಹಂಡೋಲ್ ಬಂಡೋಲ್ ಚಿಗಿರಿ ಚಿಕಲಕ ಬಕಲಕ ಸಾಲಾ ಕುದುರಿ ಹನುಮಂತರಾಯ ಹುಲ್ಲಿನೆಸಳು ಜವಾನ್ರಾಗ್ಲಿ ಬಚ್ಚಾಂಬೋಲ್ ಬೋಲಾತಿ ಬೋಲ್ ಹಾಮ್ ಲಂಗೋಟಿ ಕೋಲ್. ಜವಾನರು ಮಾರ್ಚ್ ಪಾಸ್ಟ್ ಮಾಡುತ್ತಾ ಬರುತ್ತಾರೆ. ಬೋಳೇಶಂಕರ, ಇಷ್ಟು ಜನ ಸಾಕೆ? ಸರದಾರ, ಸಾಕು ಸಾಕು, ತುಂಬಾ ಉಪಕಾರವಾಯಿತು. ಬೆಪ್ತಕ್ಡಿ ನೋಡ್ತಾ ಇರು, ಪ್ರಪಂಚನೆಲ್ಲ ಗೆದ್ದು ತಲೆ ಮೇಲೆ ಕಿರೀಟ ಇಟ್ಕೊಂಡು ಬಂದು ನಿನ್ನನ್ನು ನನ್ನ ದರ್ಬಾರಿಗೆ ಕರೆಸಿ ಪ್ರಶಸ್ತಿ ನೀಡ್ತೀನಿ. ಬೋಳೇಶಂಕರ, ಸರಿಯಪ್ಪ, ನಿನಗೆ ಇನ್ನೂ ಜವಾನರು ಬೇಕಾದರೆ ಮತ್ತೆ ಬಾ, ಮಾಡಿಕೊಡ್ತೇನೆ. ಆದರೆ ಮುಂದಿನ ಸಲ ಹುಲ್ಲನ್ನು ನೀನೇ ತರಬೇಕು ಅಷ್ಟೆ. ಸರ್ದಾರ, ಖಂಡಿತ ಆಗಲಪ್ಪ. ಬೋಳೇಶಂಕರ, ಹೋಗಿ ಬಾ, ಶಿವ ನಿನಗೆ ಒಳ್ಳೇದು ಮಾಡಲಿ. ಸೈನಿಕರೊಂದಿಗೆ ಸರದಾರ ಹೋಗುವನು. ಅಧ್ಯಾಯ 11. ಕತ್ತಲೆಯ ನಿಜ ಜನಕ ಬಂದನು. ಕೋಡಂಗಿ, ಏನು ಭಾಗವತರೇ, ಈ ಪರಿ ಗಾಳಿ ಬೀಸ್ತಿದೆ? ಇದು ನಿಮ್ಮ ಕಥೆಯಲ್ಲಿ ಬೀಸ್ತಿದೆಯಾ, ನಿಜವಾಗಿ ಬೀಸ್ತಿದೆಯಾ? ಭಾಗವತ, ಬಿರುಗಾಳಿ ಬೀಸ್ತಾ ಇದೆ. ನದಿ ಹರಿಯೋದನ್ನು ನಿಲ್ಲಿಸಿ ಯಾರದೋ ಪಿಸುಧ್ವನಿ ಕೇಳಿಸಿಕೊಳ್ತಾ ಇದೆ. ಅಕ ಕಾಲು ಭೂಮಿ ಮ್ಯಾಲಿದ್ದರೂ ಮೋಡಗಳಲ್ಲಿ ಯಾರದೋ ತಲೆ ಕಂಡ ಹಾಗಾಯ್ತು, ಕಂಡೆಯಾ? ಕೋಡಂಗಿ, ಇಲ್ಲವೇ? ಭಾಗವತ, ಲೋಕ ಕುಟ್ಟಿ ಕೆಡಹುವ ಹಾಗೆ ಹೆಜ್ಜೆ ಇಡುತ್ತಾ ಯಾರೋ ಬರ್ತಿದ್ದಾರೆ, ಹೆಜ್ಜೆ ಸಪ್ಪಳ ಕೇಳಿಸ್ತಾ? ಕೋಡಂಗಿ, ಇಲ್ಲವೇ? ಭಾಗವತ, ಸೈತಾನ ಬರ್ತಿದ್ದಾನಯ್ಯ. ಕೋಡಂಗಿ, ಸೈತಾನ ಅಂದರೆ ಬಣ್ಣದ ವೇಷ ತಾನೆ, ಅದನ್ನಾದರೂ ತರಿಸಿ ಮಾರಾಯರೇ, ಕಣ್ತುಂಬ ನೋಡೋಣ. ಅದೇನು ಕತೆಗಾರಿಕೆಯೋ, ಬಡವರನ್ನ ತೆಗಳ್ತೀರಿ, ಶ್ರೀಮಂತರನ್ನ ಹೊಗಳ್ತೀರಿ. ಬಡವ ಬಂದರೆ ದುಃಖದ ರಾಗ ತೆಗಿತೀರಿ, ರಾಜ ಬಂದರೆ ಆನಂದದ ರಾಗ ಬಿಸ್ತೀರಿ. ಹಳ್ಳಿ ಅಂದರೆ ಲಬೋಲಬೋ ಅಂತೀರಿ, ಸಿಟಿ ಅಂದರೆ ಹಾ ಹಾ ಅಂತೀರಿ. ಭಾಗವತ, ನನಗೆ ಎಲ್ಲರೂ ಅಷ್ಟೇ ಕಣಪ್ಪ, ಯಾಕೆಂದರೆ ನಾನು ಕತೆಗಾರ. ಕೋಡಂಗಿ, ನಿಮ್ಮ ಕಥೆಯಲ್ಲಿ ನಿಮಗೆ ಗೊತ್ತಿಲ್ಲದೆ ಎಷ್ಟೆಷ್ಟೋ ಬದಲಾವಣೆಗಳು ಆಗಿವೆ ಗೊತ್ತಾ? ಬೋಳೇಶಂಕರ ಬೇಕೂಫನಾಗಿದ್ದಾನೆ, ಅಣ್ಣಂದಿರು ಮಹಾರಾಜರಾಗಿದ್ದಾರೆ, ಕತೆಗಾರ ಕತೆ ಬರ್ತಿದ್ದಾನೆ, ರಾಜಕುಮಾರಿ ಸಾಮಾನ್ಯನನ್ನ ಮದುವೆಯಾಗಿದ್ದಾಳೆ, ರಾಜ ಕೂಲಿಯಾಗಿದ್ದಾನೆ. ಭಾಗವತ, ಪರವಾಗಿಲ್ಲ, ನಿನಗೂ ವಿಷಯ ಗೊತ್ತಾಗಿದೆ. ಮುಂದಿನ ಕತೆ ಇನ್ಮೇಲೆ ನೀನೇ ಹೇಳಬಹುದು. ಕೋಡಂಗಿ, ಹೇಳೋ ಹಾಗಿದ್ರೆ ಇಲ್ಲಿ ತನಕ ಹೇಳುತ್ತಿದ್ದೆ, ಈಗ ಸೈತಾನ ಬರ್ತಿದ್ದಾನೆ ಅಂದಿರಲ್ಲ, ಇನ್ಮೇಲೆ ಸಾಧ್ಯವಿಲ್ಲ ಸ್ವಾಮಿ. ಸೈತಾನನನ್ನು ನಂಬೋದು ಕಷ್ಟ, ಯಾಕೆಂದರೆ ಯಾವ ಕಥೆಯಲ್ಲೂ ಅವನು ನನ್ನ ಮಾತು ಕೇಳಿಲ್ಲ.
ಭಾಗವತ: ಕೇಳದಿದ್ರೆ ರಂಗದ ಮೇಲೆ ಕರೆತಂದು ತಾತಯ್ಯ ಹಾಡಿ 2 ಗಂಟೆ ಕುಣಿಸು, ತಾನೇ ದಾರಿಗೆ ಬರ್ತಾನೆ. ಕೋಡಂಗಿ: ರಾಕ್ಷಸರ ಸಹವಾಸ ಬ್ಯಾಡಿ ಭಾಗವತರೇ, ಎರಡೇನು 10 ಗಂಟೆ ಕುಣಿಸಿದರೂ ಮತ್ತೆ ಏರಿ ಬರ್ತಾರೆ. ಅಕ್ಕ, ಬಣ್ಣದ ವೇಷ ಆರ್ಭಟ ಮಾಡ್ತಾ ಇದೆ, ಗಂಟಲು ಹರಿಯೋ ಹಾಗೆ ಹಾಡಿ ಮತ್ತೆ. ಭಾಗವತ: ಬಂದಾನೋ ಸೈತಾನ ಬಂದನು, ಸರ್ವ ಕೆಡಕಿನ ಒಡೆಯ ಬಂದನು, ತನ್ನ ಚಿನ್ನದ ಹಲ್ಲು ಸಿಡಿವಂತವಗಡಿಸಿ ನಗುತ ಚಿತ್ತದಲ್ಲಿ ನರಕಗಳ ಸೃಷ್ಟಿಸಿ ಬತ್ತಿಸುತ್ತಲಿ ಜೀವರಸಗಳ ಕತ್ತಲೆಯ ನಿಜ ಜನಕ ಬಂದನು ಬೆಳಕ ನೋಡಿಸುತ್ತ. ಕುಣಿಯುತ್ತ ಸೈತಾನ ಬರುವನು. ಅಯ್ಯ, ಬಂದಂಥವರು ತಾವುದಾರು? ಸೈತಾನ: ಅಯ್ಯ, ಉರ್ವಿಯಲ್ಲಿ ಸರ್ವರಿಗೆ ಬಲುಗರ್ವ ಕೊಟ್ಟು ಅವರಿಗೆ ದುರ್ವ್ಯಸನವಂಟಿಸಿ ನಿರ್ವಂಶ ಮಾಡುತ್ತಾ ಸೃಷ್ಟಿಯ ಹಾಳು ಮಾಡಿ ತುಷ್ಟಿಯ ಪಡುವಂತ ಸುಳ್ಳಿಗೆ ಹಳಬ ಸತ್ಯಕ್ಕೆ ಹೊಸಬನಾಗಿರುವಂಥ ಬಗೆ ಬಗೆಯ ಭ್ರಮೆಗಳನ್ನು ಸೃಷ್ಟಿಸಿ ಸುಂದರ ಸುಳ್ಳುಗಳ ಸಾಗರದಲ್ಲಿ ಮಾನವರನ್ನು ಅದ್ದುತ್ತಾ ಅವರ ನಾಶವನ್ನೇ ಜೀವನಾಧಾರ ಮಾಡಿಕೊಂಡಿರುವಂಥ ಧೀಮಂತ ಯಾರೆಂದು ಬಲ್ಲಿರಿ? ಭಾಗವತ: 28 ನರಕಗಳ ಅಧಿಪತಿ ಸೈತಾನ ಮಹಾರಾಜರೇ ಸೈ. ಸೈತಾನ: ಅವರೇ ನಾವೆಂದು ಭಾವಿಸೈ ಭಾಗವತ, ನೀನಾಗೈ ನನ್ನ ತುತ್ತೂರಿಯ ಸದ್ದು. ಭಾಗವತ: ಬಂದಂತ ಕಾರಣ? ಸೈತಾನ: ಅಯ್ಯ ಭಾಗವತ, ಶಿವಪುರದಲ್ಲಿರುವಂಥ ಬೆಪ್ತಕ್ಡಿ ಬೋಳೆಶಂಕರ ಮತ್ತು ಅವನ ಸೋದರರ ಮಧ್ಯೆ ವಿರಸವ ತಂದು ಛಲದಿಂದ ಕಲಹ ಮಾಡಿ ಪರಸ್ಪರ ಅವಗಡಿಸಿ ಅವಮಾನಿಸಿ ಕಿವಿ ಮೂಗು ಕಣ್ಣು ಹಲ್ಲುಗಳ ಕಿತ್ತು ಆತ್ಮಗಳ ಕೊಳೆಯಾಗಿಸಿ ಸಾಯಿಸಲೆಂದು 3 ಪಿಶಾಚಿಗಳಿಗೆ ಆಜ್ಞೆಯ ನೀಡಿ ಕಳುಹಿಸಲಾಗಿ ಅವರಿಂದ ಏನೊಂದು ಸುದ್ದಿ ಬಾರದೆ ಹುಸಿ ಹೋದ ಬಾಣದ ಹಾಗೆ ಅವರ ವಿಚಾರವೇ ಗೊತ್ತಾಗದಾಗಿ ಖುದ್ದಾಗಿ ವಿಚಾರಿಸಿ ತಿಳಿದು ಬರೋಣವೆಂದು ಇಲ್ಲಿಗೆ ಬಂದೆವಯ್ಯ ಭಾಗವತ, ನಿನ್ನ ಮಾತು ಮಜಬೂತ. ಭಾಗವತ: ವಿಚಾರ ತಿಳಿಯಿತಾ? ಸೈತಾನ: ತಿಳಿಯಿತು. 3 ಪಿಶಾಚಿಗಳು ಬೆಪ್ತಕಡಿಗೆ ಸೋತು ಕೈಯಲ್ಲಿದ್ದ ವರಗಳನ್ನು ಆಟಿಕೆಗಳಂತೆ ಬಳಸಿ ಕಳೆದುಕೊಂಡು ಸತ್ತು ಹೋಗಿದ್ದಾರೆ. ಈ ಮಧ್ಯೆ ಭೂಲೋಕ ಬೇಕಾದಷ್ಟು ಸಲ ತಿರುಗಿ ಹೊಸ ಹೊಸ ವಾಯುಮಂಡಲಗಳು ಬೀಸಿ ಕೆಳಗಿನದು ಮ್ಯಾಲೆ, ಮ್ಯಾಲಿನದು ಕೆಳಕಾಗಿ, ಅರಸು ಆಳಾಗಿ, ಆಳು ಅರಸಾಗಿ ಮೆರೆಯುತ್ತಿದ್ದಾರೆ. ಬೆಪ್ತಕ್ಡಿಯ ಅಣ್ಣಂದಿರು ರಾಜರಾಗಿದ್ದಾರೆಂದರೆ ಈ ಕಡೆ ಈ ಬೆಪ್ತಕ್ಡಿಯು ಅವನ ಸುದೈವಕ್ಕೆ ಬೆಂಕಿ ಬೀಳಲಿ. ಕಿರೀಟವಿಲ್ಲದ ರಾಜನಾಗಿದ್ದಾನೆ ಬೇಕುಫ. 28 ನರಕಗಳ ದೊರೆಯಾದ ನನಗೆ ಈ ಬೆಪ್ತಕ್ಡಿ ಬೋಳೆಶಂಕರ ಜೀರ್ಣವಾಗುತ್ತಿಲ್ಲವಲ್ಲ.
ಕೋಡಂಗಿ: ನನ್ನ ಹತ್ತಿರ ಜಾಪಾಳ ಮಾತ್ರೆ ಇದೆ, ಬೇಕಾ? ಸೈತಾನ: ಈ ಬೋಳೇಶಂಕರನನ್ನು ಹಾಳು ಮಾಡಲೇಬೇಕಲ್ಲ, ಏನು ಮಾಡಲಿ? ಕೋಡಂಗಿ: ಬೊಬ್ಬೆ ಹೊಡಿ. ಸೈತಾನ: ಹುಷಾರಾಗಿ ಮೈತುಂಬ ಕಣ್ಣಾಗಿ ವ್ಯವಹರಿಸಬೇಕಾದ ವ್ಯಕ್ತಿ ಈತ. ಕೋಡಂಗಿ: ಹಿಂಗ್ ಬಾ ದಾರಿಗೆ. ಸೈತಾನ: ಬೆಪ್ತಕ್ಡಿಯ ಅಣ್ಣಂದಿರಿಬ್ಬರಿಗೂ ದುರಾಸೆಯ ಕಾಯಿಲೆ ಹಚ್ಚಿ ಅವರು ಆತ್ಮನಾಶ ಮಾಡಿಕೊಳ್ಳೋ ಹಾಗೆ ಮಾಡಿದ್ದೇನೆ. ಹಿರಿಯವನು ಸರದಾರ ಸೋಮಣ್ಣ, ಕಿರೀಟಗಳನ್ನು ಕೂಡಿಡುವ ಹವ್ಯಾಸದವನು. ಆಗಲೇ ಅನೇಕ ರಾಜರನ್ನು ಸೋಲಿಸಿ ಅವರ ಕಿರೀಟಗಳನ್ನು ಸಂಗ್ರಹಿಸಿದರೂ ಅವನಿಗೆ ತೃಪ್ತಿ ಇಲ್ಲ. ನರಕದ ಹಾಣೆ ಮಾಡಿ ಹೇಳ್ತೇನೆ, ಅವನು ಇಂದ್ರನ ಕಿರೀಟ ಸಿಕ್ಕುವ ತನಕ ಸುಮ್ಮನಿರೋ ಪೈಕಿ ಅಲ್ಲ. ಅವನಾಗಲೇ ದೇವರ ಹಾಗೆ ನಿಲ್ಲುವುದಕ್ಕೆ ಕಲಿಯುತ್ತಿದ್ದ. ನಾನವನಿಗೆ ಬುದ್ಧಿ ಹೇಳಿ, ದೇವರ ಹಾಗಲ್ಲ ಸ್ವಾಮಿ, ದೇವರು ಹೆದರಿ ನಡುಗಬೇಕು ಅಂತ ಸೈತಾನ ಶೈಲಿಯನ್ನು ಅಭ್ಯಾಸ ಮಾಡಿ ಎಂದೆ. ಅದನ್ನೇ ಕಲಿತಿದ್ದಾನೆ. ಬರಲಿ ಅಯ್ಯ ಭಾಗವತರೇ, ಸರ್ದಾರ ಸೋಮಣ್ಣನ ಕರೆಸಿ. ಭಾಗವತ ತಾತಯ್ಯ ಆಡುವನು, ಸೋಮಣ್ಣ ಕುಣಿಯುತ್ತಾ ಬರುವನು. ಸೈತಾನ ಭಾಗವತನಿಗೆ: ನಿಮಗೆ ನನ್ನ ನಿಜರೂಪದಲ್ಲಿ ಕಂಡಂತೆ ಅವನ ಕಣ್ಣಿಗೆ ನಾನೀಗ ಅವನ ಸೇನಾಪತಿಯಂತೆ ಕಾಣಬಲ್ಲೆ. ಸೋಮಣ್ಣನಿಗೆ: ಸ್ವಾಮಿ. ಸೋಮಣ್ಣ: ಅಯ್ಯ ಸೇನಾಪತಿ, ನನ್ನ ಪರಾಕ್ರಮದಿಂದ ಅತಳ ವಿತಳ ಪಾತಾಳ ರಸಾತಳದ ಅನೇಕ ರಾಜರನ್ನು ಮಣ್ಣು ಮುಕ್ಕಿಸಿ ಅವರ ಕಿರೀಟಗಳನ್ನು ಕಸಿದುಕೊಂಡು ಸಾಮಂತರನ್ನಾಗಿ ಮಾಡಿದ್ದಾಗಿದೆ. ಇನ್ನು ಅನೇಕ ರಾಜರು ಕಿರೀಟಗಳನ್ನುಳ್ಳ ತಮ್ಮ ತಲೆಯನ್ನು ನನಗೆ ಬಾಗಿಸದೆ ಮಲೆತುಕೊಂಡು ಹಾಗೆ ಇದ್ದಾರೆ. ಅವರು ನನಗೆ ತಲೆಬಾಗುವಂತೆ ಮಾಡುವ ಉಪಾಯವೇನಾದರೂ ಇದ್ದರೆ ಹೇಳೆಯ ಸೇನಾಪತಿ. ಸೈತಾನ: ಪ್ರಭು, ಅನೇಕ ರಾಜರು ರತ್ನಖಚಿತವಾದ ಕಿರೀಟಗಳನ್ನು ಧರಿಸಿಕೊಂಡು ನಿಮ್ಮಿಂದ ಸ್ವತಂತ್ರರಾಗಿ ಬದುಕುತ್ತಿರುವುದು ನಿಜ. ನೀವು ಈ ತನಕ ಕ್ಷುದ್ರವೆಂದು ತಿಳಿದಿದ್ದ ನಿಮ್ಮ ಸೋದರ ಬೆಪ್ತಕ್ಡಿ ಬೋಳೆಶಂಕರ ಕೂಡ ರಾಜನಾಗಿದ್ದಾನೆ. ಹೀಗಿರುವಲ್ಲಿ ತಾವು ಇವರ ಮೇಲೆ ದಾಳಿ ಮಾಡಿ ಕಿರೀಟ ಕಸಿಯಬೇಕಾದರೆ ಸೊರಗಿರುವ ನಮ್ಮ ಸೈನ್ಯ 10 ಪಟ್ಟು ಹೆಚ್ಚಾಗಬೇಕು. ಪಿಶಾಚಿಗಳನ್ನು ನವೀಕರಿಸಬೇಕು. ಏಕಕಾಲಕ್ಕೆ 100 ಗುಂಡು ಹಾರಬಲ್ಲ ಬಂದೂಕುಗಳನ್ನು, ಬರೀ ರಾಜಧಾನಿ ಮಾತ್ರವಲ್ಲ ಇಡೀ ರಾಜ್ಯವನ್ನೇ ಮೇಲಿನಿಂದ ಸಿಡಿದು ಅರೆಕ್ಷಣದಲ್ಲಿ ಧ್ವಂಸ ಮಾಡಬಲ್ಲ ಬಾಂಬುಗಳನ್ನು, ಆಕಾಶದಲ್ಲಿದ್ದುಕೊಂಡು ಕಾವಲು ಕಾಯುವ ಸಿಡಿದೆಲೆಗಳನ್ನು ಮಾಡಬೇಕು. ಸರ್ದಾರ: 10 ಪಟ್ಟು ಸೈನ್ಯ ಎಲ್ಲಿಂದ ತರೋದು? ಸೈತಾನ: ತಾವು ತಮ್ಮ ಸಾಹುಕಾರ ತಮ್ಮನೊಂದಿಗೆ ಒಪ್ಪಂದ ಮಾಡಿಕೊಂಡರೆ ಅನುಕೂಲ. ನಿಮಗೆ ಸೈನ್ಯ ಬೇಕು, ಅದನ್ನು ನಿಭಾಯಿಸಲು ತಮ್ಮನಿಂದ ಹಣವೂ ಬೇಕು. ಎರಡನ್ನು ಮಾಡಿಕೊಡೋನು ಬೋಳೆಶಂಕರ. ಒಳ್ಳೆ ಮಾತುಗಳಲ್ಲಿ ಮಾಡಿಕೊಟ್ಟರೆ ಸರಿ, ಇಲ್ಲದಿದ್ದರೆ ಅವನ ರಾಜ್ಯವನ್ನು ನಿಮ್ಮದಕ್ಕೆ ಸೇರಿಸಿಕೊಂಡರೆ ತಾನೇ ದಾರಿಗೆ ಬರುತ್ತಾನೆ. ಸರದಾರ: ನಿಜ, ಬೋಳೇಶಂಕರನ ದಡ್ಡತನವನ್ನು ಸೈನ್ಯವಾಗಿ ಮಾರ್ಪಡಿಸಬಹುದು. ಕೂಡಲೇ ನನ್ನ ಸಾಹುಕಾರ ತಮ್ಮನೊಂದಿಗೆ ಭೇಟಿ ಏರ್ಪಡಿಸು. ಸೈತಾನ: ಆಗಲಿ ಪ್ರಭು, ಅಲ್ಲಿ ತನಕ ತಾವು ವಿಶ್ರಾಂತಿ ತಗೊಳ್ಳಿ. ಸರ್ದಾರ ಹೋಗುವನು. ನೋಡಿದಿರ ಭಾಗವತರೇ? ಭಾಗವತ: ನಿಮ್ಮ ಮಹಿಮೆ ಅಗಾಧವಾದದ್ದು ಸ್ವಾಮಿ. ಸೈತಾನ: ಇನ್ನೊಬ್ಬನಿದ್ದಾನಲ್ಲ, ಅವನನ್ನು ಕರೆಯಿರಿ. ಭಾಗವತ ತಾತಯ್ಯ ಆಡುವನು, ಸಾಹುಕಾರ ಬರುವನು. ಸಾಹುಕಾರ: ಅಯ್ಯ ಮಂತ್ರಿ. ಸೈತಾನ ಭಾಗವತನಿಗೆ: ನಿಮಗೆ ನನ್ನ ನಿಜ ರೂಪದಲ್ಲಿ ಕಂಡ ಹಾಗೆ ಅವನಿಗೆ ನಾನೀಗ ಮಂತ್ರಿಯ ಹಾಗೆ ಕಾಣಿಸುತ್ತಿದ್ದೇನೆ, ಗೊಂದಲ ಮಾಡ್ಕೋಬೇಡಿ. ಕೋಡಗಿ: ನಮಗೆ ಕಾಣಿಸೋದಾದರೂ ನಿನ್ನ ನಿಜ ತಾನೇ? ಸೈತಾನ: ಪ್ರಭು. ಸಾಹುಕಾರ: ಅಯ್ಯ ಮಂತ್ರಿ, ನನ್ನ ತಮ್ಮ ಬೋಳೇಶಂಕರನು ರಾಜನಾಗಿ ಚರಿತ್ರೆಯ ಮುಖಕ್ಕೆ ಮಸಿ ಬಳಿದನಲ್ಲಯ್ಯ. ಅವನು ರಾಜನಾದಾಗಿನಿಂದ ನನ್ನ ರಾಜ್ಯದಲ್ಲಿಯ ದಡ್ಡರೆಲ್ಲ ಅವನ ರಾಜ್ಯಕ್ಕೆ ವಲಸೆ ಹೋಗುತ್ತಿದ್ದಾರೆ. ನನ್ನ ರಾಜ್ಯದಲ್ಲಿ ಎಲ್ಲಿ ನೋಡಿದರಲ್ಲಿ ಖಾಲಿ ಮನೆಗಳೇ ಕಾಣುತ್ತಿವೆ. ಸೈತಾನ: ಹಾಗೆಯೇ ಬೋಳೇಶಂಕರನ ರಾಜ್ಯದ ಬುದ್ಧಿಜೀವಿಗಳು ತಮ್ಮ ರಾಜ್ಯಕ್ಕೆ ವಲಸೆ ಬರುತ್ತಿದ್ದಾರಲ್ಲ ಪ್ರಭು. ಸಾಹುಕಾರ: ಬುದ್ಧಿಜೀವಿಗಳಿದ್ದರೆಷ್ಟು ಬಿಟ್ಟರೆಷ್ಟು, ಅವರು ತೆರಿಗೆ ಕೊಡೋ ಜನಗಳಲ್ಲವಯ್ಯ. ತೆರಿಗೆ ಕೊಡೋ ದಡ್ಡರೆಲ್ಲ ವಲಸೆ ಹೋದರೆ ನಾನೆಷ್ಟು ದಿನ ರಾಜ್ಯಭಾರ ಮಾಡಲಾದೀತು? ಭಂಡಾರವಾಗಲೇ ಖಾಲಿಯಾಗಿದೆ. ಸೈತಾನ: ತಾವು ಸರದಾರ ಸೋಮಣ್ಣನವರೊಂದಿಗೆ ಒಪ್ಪಂದ ಮಾಡಿಕೊಂಡರೆ ಒಳ್ಳೆಯದು. ಅವರ ಜೊತೆ ಹೋದರೆ ಇಲ್ಲ ಅನ್ನಲಾರ. ಸಾಹುಕಾರ: ಅದೇ ಸೈ. ಕೂಡಲೇ ಸರದಾರ ಸೋಮಣ್ಣನ ಜೊತೆ ಭೇಟಿ ಏರ್ಪಡಿಸು. ಅಧ್ಯಾಯ 11 ಮುಕ್ತಾಯ.